ಕಡಲಪುಡತ ತುಳುವ ಬಂಧುಲೆಗ್ ಉಡಲ್ ದಿಂಜಿನ ನಮಸ್ಕಾರ. ಸೂರ್ಯಚಂದ್ರೇರು ಇಪ್ಪುನೇಟ ಪತ್ತಪ್ಪೆ ಜೋಕ್ಲೇನು ಒಂಜಪ್ಪೆ ಲೆಕ್ಕ ಕಾತೊಂದು ಬೈದಿನ ತುಳುವ ಸತ್ಯಲೇನು ನೆನವರಿಕೆ ಮಲ್ತೊಂದು ಇನಿತ ಈ ಎಗ್ಗೆನ ಸುರು ಮಲ್ಪುಗ. ಅಂಚೆನೆ ನಿಕ್ಲೇನ ಮಾತೆರೆಲ್ಲ ನಮ್ಮ DUNIPU YouTube ಚಾನಲ್ಗ್ ಮೋಕೆಡ್ ಎತ್ಕೊಂಡೊಂದುಲ್ಲೆ ಬಂದುಲೆ. ಈ ಎಗ್ಗೆಡ್ ನಮ್ಮ ತುಳು ಅಕ್ಷರಮಾಲೆದ ವ್ಯಂಜನಲೆನ ಐನೇ ಸಾಲು ಪಂಡ ಪ ಫ ಬ ಭ ಮ ಈ ಅಕ್ಷರಲೆನ್ ಎಂಚ ಬರೆಪುನು ಪಂದ್ ತೂಕ ಬಲೆ. ಸುರುತ ಅಕ್ಷರ ಪ. ನೆಕ್ಸ್ಟ್ the ಅಕ್ಷರ ಪ. ಬೊಕ್ಕ ಬ. ಭ. ಮ. ಪ ಫ ಬ ಭ ಮ ಒಂದು ತುಳು ಅಕ್ಷರಮಾಲೆದ ಐದನೇ ಸಾಲದ ವ್ಯಂಜನಾಕ್ಷರಲು. ನಮ ತುಳು ಅಕ್ಷರಮಾಲೆದ ಅಕೇರಿದ ಹಂತೊಗು ಪೋಂದುಲ್ಲ. ನನ್ನ ದುಂಬುದ ಎಗ್ಗೇಡು ತುಳು ಅಕ್ಷರಮಾಲೆದ ಕಡೇತ ಸಾಲುನು ಎಂಚ ಬರೆಪುನು ಪಂದು ಯಾನ್ ನಿಕ್ಲೆಗ್ ತೆರಿಪವೆ. ಅದ ಮುಟ ಈತ್ನೇಟ ಕಲ್ತಿನೇನು ಮನಸ್ಸುಡು ದೀವೊಂದು ನನ್ನ ಬರ್ಪಿ ಎಗ್ಗೆಗ್ ಕಾಪುಲಿ. ಯಾನು ಜ್ಯೋತಿ ಎಡಪದವ್ ಸೊಲ್ಮೆಲು.